ನಲ್ಲಿ ನಿನ್ನೆ ನಡೆದಂಥ ಘಟನೆ ನಮ್ಮ ಊರಿನ ಎಲ್ಲರಿಗೂ ಕೂಡ ಒಂದು ಖೇದಕರ ವಿಷಯವಾಗಿದೆ. ಯಾಕೆಂತ ಹೇಳಿದರೆ, ನಿನ್ನೆ ಸುಮಾರು 8 ಗಂಟೆಗೆ ಬೋಳಿಯಾರು ಮಸೀದಿಯಲ್ಲಿ ಪ್ರಾರ್ಥನೆ ಆಗುವ ಸಂದರ್ಭದಲ್ಲಿ ಒಂದು ಪ್ರೊಸೆಷನ್ ಹೋಗುವಾಗ ಇಲ್ಲೊಂದು ಕೂಗಾಡಿ ಮತ್ತು ಕಿರ್ಚಾಡಿ ಒಂದು ಘಟನೆಯಾಗಿದೆ. ಅದು ಆದ ಮೇಲೆ ಬೋಳಿಯಾರ್ ಜಂಕ್ಷನಲ್ಲಿ ಕೂಡ ಒಂದು ಘಟನೆ ಆಗಿದೆ. ಈ ಘಟನೆಯನ್ನು ನಾವು ಖಂಡಿತವಾಗಿ ನಾನು ಖಂಡಿಸ್ತಾ ಇದ್ದೇನೆ. ಯಾಕಂತ ಹೇಳಿದರೆ, ಯಾವುದೇ ಧಾರ್ಮಿಕ ಕೇಂದ್ರದಲ್ಲಿ ಧಕ್ಕೆ ಬರದಾಗೆ ನಾವು ನೋಡುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಯಾರಿಗೂ ಕೂಡ ಅನ್ಯಾಯ ಆಗಬಾರದು. ಇವತ್ತು ನಾವು ಧಾರ್ಮಿಕ ಕೇಂದ್ರಗಳನ್ನು, ನಾವು ಯಾವುದೇ ಕೇಂದ್ರಗಳನ್ನು ಕೂಡ ಅದನ್ನು ನಾವು ಕಾಪಾಡುವಂಥ ಆ ಒಂದು ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿರ್ತದೆ. ನಿನ್ನೆ ನಡೆದಂಥ ಘಟನೆಯು ತುಂಬ ಬೇಸರವಾಗಿದೆ. ಇವತ್ತು ನಿನ್ನೆ ಘಟನೆಯಾಗಿದ್ದು ಆ CCಯಲ್ಲಿ ಎಲ್ಲವೂ ಕೂಡ ಸೆರೆಯಾಗಿದೆ. ರಾತ್ರಿ ಸುಮಾರು 4 ಗಂಟೆ ತನಕ ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ CCಯ ಫುಟೇಜನ್ನು ತೆಗೆದು ತಗೊಂಡಿದ್ದಾರೆ. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾನು ಆಗ್ರಹಿಸ್ತೇನೆ,
ಸುಮಾರು ಒಂದು 8:45 ಇಲ್ಲಿ ಪ್ರಾರ್ಥನೆ ನಡೀತಾ ಇತ್ತು ಮಸೀದಿಯಲ್ಲಿ. ಸಲಾತ್ ಈ ವಾರದಲ್ಲಿ ಇತ್ತು. ನಿನ್ನೆ ಸಲಾತ್ ಇದಿತ್ತು ತಿಂಗಳಲ್ಲಿ ನಮಗೆ ಯಾವತ್ತು ಈ ಒಂದು ವಾರದಲ್ಲಿ ಆದಿತ್ಯವಾರ. ಒಂದು ಯುವಕರು ಬಂದು ಇಲ್ಲಿ ಸ್ವಲ್ಪ ನಿಂತು ಇಲ್ಲಿ DJ ಎಲ್ಲ ಇದು ಮಾಡಿ ಇಲ್ಲಿ ನಿಲ್ಲಿಸಿ ಸ್ವಲ್ಪ ಇದು ಮಾಡಿದ್ದಾರೆ, ಜೋರಾಗಿ ಸೌಂಡ್ ಇದು ಮಾಡಿ ಘೋಷಣೆ ಇದು ಮತ್ತೆ ಇದೆಲ್ಲ ಹೇಳಿ ನಿಮ್ಮನ್ನು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ, ಮಸೀದಿಯನ್ನು ಧ್ವಂಸ ಮಾಡ್ತೇವೆ ಹಾಗೆ ಹೀಗೆ ಅಂತ ಹೇಳಿದರು ಇಲ್ಲಿ ನಿಂತ್ಕೊಂಡು.
ಘೋಷಣೆ.
ಆದ ಕಾರಣ ಅಲ್ಲಿಂದ ಪ್ರಾರ್ಥನೆ ಒಳಗೆ ಆಗ್ತಾ ಇತ್ತು. ಮಸೀದಿ ಅಲ್ಲಿ ಆವಾಜ್ ಬರ್ತಾ ಇಲ್ಲಿ DJ ಹಾಕಿದ್ರು. ಇವರು ನಾವು ಬುದ್ಧಿ ಹೇಳಿ ನೀವು ಹೋಗಿ ಇಲ್ಲಿಂದ ಏನು ಇದು ಮಾಡಬೇಡಿ ಅಂತ ಹೇಳಿದ ಕಳಿಸಿದೆವು ನಾವು. ಕಳಿಸಿದ ನಂತರ ಮತ್ತೆ ಪುನಃ ಅಲ್ಲಿ ಹೋಗಿ ಮತ್ತೆ ಹಿಂತಿರುಗಿ ಒಂದು ಮೂವರು ಬಂದು ಇಲ್ಲಿ ಮತ್ತೆ ಇಲ್ಲಿ ಇದು ಮಾಡಿದೆ, ಪ್ರಯತ್ನ ಮಾಡಿದೆ. ಆವಾಗ ಇಲ್ಲಿಂದ ಸೀದಾ ಮತ್ತೆ ಓಡೋದ್ರು. ಮತ್ತೆ ಏನಾಯಿತು ಅಂತ ವಿಷಯ ಗೊತ್ತಿಲ್ಲ. ಆದ ಮೇಲೆ ನಮಗೆ ಅದರ ನಂತರ ಇಲ್ಲಿ ನಮಗೆ ಅಲ್ಲಿ ಒಂದು ಅವರ ಮೇಲೆ ಕ್ರಮಗಳು ತೆಗೊಳ್ಬೇಕು ಅಂತ ನಾವು ನಿಮ್ಮ ಹತ್ರ ವಿನಂತಿ ಮಾಡ್ತೇವೆ.
ಆಗ್ರಹಿಸ್ತೇನೆ.
PK Abdullah ಅಂತ.
ಪ ಮ ಗ ಮ ಪ ನಿ ಸ ನಿ ಪ ಮ ಗ ಮ ಗ.